ನೀರು ಕುಡಿಯದೆ ಜೀವಿಸುವ ಪ್ರಾಣಿ ಯಾವುದು? ಎ ಮೀನು, ಬಿ ಕಪ್ಪೆ, ಸಿ ಕಾಗೋರು ಇಲಿ, ಡಿ ಆಮೆ. ಟೈಮ್ ಔಟ್ ಆಗಿದೆ. ಸಿ ಕಾಗೋರು ಇಲಿ ಆಗಿದೆ. ಎರಡನೇ ಪ್ರಶ್ನೆ, ಯಾವ ಪ್ರಾಣಿಯು ಏನೇನು ತಿನ್ನದೆ ಮೂರು ದಿನಗಳ ಕಾಲ ಬದುಕುತ್ತದೆ? ಎ ಬೆಕ್ಕು, ಬಿ ನಾಯಿ, ಸಿ ಕಪ್ಪೆ, ಡಿ ಇಲಿ ಆಗಿದೆ. ಟೈಮ್ ಔಟ್ ಆಗಿದೆ. ಎ ಬೆಕ್ಕು ಆಗಿದೆ. ಮೂರು ದಿನಗಳ ಕಾಲ ಬದುಕಬಹುದು. ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ? A vitamin A, B vitamin B, vitamin C, vitamin D ಆಗಿದೆ. ನಿಮ್ಮ ಟೈಮ್ ಔಟ್ ಆಗಿದೆ. ವಿಟಮಿನ್ ಸಿ ಇಂದ ರಕ್ತಹೀನತೆ ಕೊರತೆ ಆಗುತ್ತದೆ. ಈಗ ನಾಲ್ಕನೇ ಪ್ರಶ್ನೆ, ಮೂರು ಹೃದಯಗಳನ್ನು ಹೊಂದಿರುವ ಜೀವಿ ಯಾವುದು? ಎ ಆಕ್ಟೋಪಸ್, ಬಿ ಮೀನು, ಸಿ ಕಪ್ಪೆ, ಡಿ ಆಮೆ. ನಿಮ್ಮ ಆಯ್ಕೆ. ಈಗ ಟೈಮ್ ಔಟ್ ಆಗಿದೆ. ಎ ಆಕ್ಟೋಪಸ್. ಮೂರು ಹೃದಯಗಳನ್ನು ಹೊಂದಿರುವ ಜೀವಿ ಆಕ್ಟೋಪಸ್ ಆಗಿದೆ. ಮನುಷ್ಯರಂತೆ ನಿದ್ದೆಯಲ್ಲಿ ಕನಸು ಕಾಣುವ ಪ್ರಾಣಿ ಯಾವುದು? ಎ ಕುರಿ, ಬಿ ಕೋಳಿ, ಸಿ ನಾಯಿ, ಡಿ ಹಸು. ನಿಮ್ಮ ಆಯ್ಕೆ. ಟೈಮ್ ಔಟ್ ಆಗಿದೆ. ಸಿ ನಾಯಿ ಕ ಮನುಷ್ಯರಂತೆ ನಿದ್ದೆಯಲ್ಲಿ ಕನಸು ಕಾಣುತ್ತದೆ. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಎ ಸೇಬು ಹಣ್ಣು, ಬಿ ಮಾವು ಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಕಲ್ಲಂಗಡಿ ಹಣ್ಣು. ಟೈಮ್ ಔಟ್ ಆಗಿದೆ. ನಿಮ್ಮ ಆಯ್ಕೆ ಮಾವು ಹಣ್ಣು. ಭಾರತ ರಾಷ್ಟ್ರೀಯ ಹಣ್ಣು ಮಾವು ಆಗಿದೆ. Thank you for watching video. Like and sub.